ಕಿವಿಡಕ್ಕ ಹೋಗಿದ್ದು ಬರ್ತೀನಿ. ಹೊತ್ತಾಯ್ತದೆ, ಇಷ್ಟೊತ್ತಾಗೋಗದೆ. ಬರ್ತೀನಿ ಕನಕ, ಹುಷಾರು. ಅಯ್ಯೋ ಮಗ, ಅಲ್ಲ ಹೇಳಿಲ್ವಾ ನಾಳೆ ಕೊಡುವೆ ಇರುವಂತ? ಕೇಳ್ದನೆಯ ಇವತ್ತೆಯ ಒಂಟ್ಕ ನಿಂತಿದ್ದಿ. ಇದ್ದಿದ್ರೆ ಆಯ್ತಿತ್ತಿಲ್ವಾ? ಅದು ಅಲ್ದನೆಯ ಹೆಣ್ಣು ಬೇರೆ ಬಿಟ್ಬಿಟ್ಟು ಬಂದಿದ್ದಿ. ಅದು ಬೇರೆ ಕಾರಣ ಹೇಳ್ಕೊಂಡು ಬರ್ತೀನಿ ಬರ್ತೀನಿ ಅಂತ ಕೂತಿದ್ದಿ. ಸರಿ ಕತೆ, ಹುಷಾರಾಗಿ ಹೋಗಿದ್ದು ಬನ್ನಿ. ಹೋದ ತಕ್ಷಣ ಫೋನ್ ಮಾಡಿ. ಇದ್ದಿದ್ರೆ ಆಯ್ತಿತ್ತಿಲ್ವಾ? ಬಾಡು ಮೀನಿನಾರು ಹೊಟ್ಕ ಹೊಟ್ತಿದ್ದು ಉಣ್ಗಿನ್ಕ ಹೋಗ್ಬೋದಾಗಿತ್ತು. ಇಲ್ಲಕ್ಕ ಸುಮ್ಮನಿರಿ, ಬರ್ತೀನಿ ಕತೆ ಇನ್ನೊಂದು ದಿವಸ. ಇರಿ. ಅದೇ ಕರ್ಕೋಗ್ಬಿಡೋದು ಅಂದ್ಬಿಟ್ಟು ಹಂಗೆ ಬಂದೆ. ಕೆಲಸ ಇತ್ತು, ಕೆಲಸ ಎಲ್ಲ ಒಪ್ಕೊಬಿಟ್ಟಿದೆ. ಇವ್ರನ್ನ ಕರ್ಕೋಗ್ಬೇಕಾಯ್ತಲ್ಲ, ಹಂಗೆ ಆ ದೇವಿನೂ ಸೀತನು ನೋಡ್ಕೊಂಡಂಗೆ ಆಯ್ತದೆ, ಮನೆಯವ್ರನ್ನೆಲ್ಲ ಮಾತಾಡ್ಸ್ಕೊಂಡಂಗೆ ಆಯ್ತದೆ ಅಂದ್ಬಿಟ್ಟು ಹಂಗೆ ಬಂದೆ ಕನಕ. ಹಾಂ ಸರಿ ಕನಕ, ಬರ್ತೀನಿ. ಮುಗ ಸೀತಾ ಬರೋಣ ಮತ್ತೆ. ಅಲ್ಲ ಕಣವ, ಇವತ್ತು ಒಂದು ದಿವಸ ಉಳ್ಕೊ ಅಂದ್ರೆ ನೀನು ಇಲ್ಲ ಇಲ್ಲ ಅನ್ಕೊ ಒಯ್ತಾ ಕೂತಿದ್ಯಲ್ಲ. ಇಷ್ಟೊತ್ತಲ್ಲಿ ಉಳ್ಕೊಂಡಿದ್ರೆ ಆಯ್ತಿತ್ತು ಇವತ್ತು. ಏ ಸುಮ್ಮನೆ ಇರು ಮಗ, ಒಂಟ್ಕೊಂಡಿವಿ, ಸುಮ್ಮನೆ ಹಿಂದಕ್ಕೆ ಹಾಕ್ಬಾರ್ದು. ನಾವು ಒತ್ತಾರೆ ಕೆಲ್ಸಕ್ಕೆ ಹೋಗ್ಬೇಕು, ಇರು. ಬರ್ತೀನಿ, ಇನ್ನೊಂದು ದಿವಸ ಬರ್ತೀನಿ. ಮಗ ರವಿ ತಂದಿನಿ ಬಟ್ಟೆ ಅಂತಿದ್ನಲ್ಲ, ಇವೆಯಾ? ಹ್ಞೂ ಕಣಮ್ಮ, ಇವೆಯಾ. ಪರವಾಗಿಲ್ಲ, ಚೆನ್ನಾಗಿರೋನೆ ತಂದವನೆ. ಎಂತೆಂತವನೋ ತಂದ್ಗಿನ್ಬಿಟ್ಟನು ಬೋಯ್ತಿದೆ. ಯಾರನ್ನಾರು ಕರ್ಕೋಗ್ಬಿಡ್ದ, ಸೀತನಾರುವೆ ಇಲ್ಲ ನಿಮ್ಮ ಅವ್ವನಾರುವೆ, ನೀನೇ ತಂದಿದ್ಯಲ್ಲ ಅಂತ ಬೋದೆ. ಇಲ್ಲ ಕಣಮ್ಮ, ಚೆನ್ನಾಗಿರೋ ತಂದೀನಿ ಅಂತ ಅಂದ. ಪರವಾಗಿಲ್ಲ, ಚೆನ್ನಾಗಿರೋ ತಂದವನೆ. ಅಯ್ಯೋ ಚೆನ್ನಾಗಬೇಕ, ಸುಮ್ಮನಿರಿ, ಸಾಕು ಕತೆ. ಇದಕ್ಕಿಂತ ಬಟ್ಟೆ ಇಕ್ಕೊಂಡಾರ ಯಾವ ಆಸೆ ಇದೆ ತಂದ್ಕೊಟ್ಟರೆ ಇಕ್ಕಬೇಕು, ಅದು ಇದು ಅಂದಾರೆ. ಸರಿ ಕನಕ, ಹೋಗಿದ್ದು ಬರ್ತೀವಿ. ಅಲ್ಲ ನೀವಂತವೇ ಎಟ್ಟಿಗೆ ಬರೋದನ್ನೇ ಬಿಟ್ಬಿಟ್ಟಿದ್ದೀರಿ ಕಂತ ಕಳಿ. ಬನ್ನಿ ಅಂದರೆ ಆಮೇಲೆ ಬರ್ತೀನಿ, ಈಗ ಬರ್ತೀನಿ ಅಂದ್ಕೊಂಡು ಬಂದೇ ಇಲ್ಲ ನೀವಂತುವೇ. ಬಡವ್ರ ಮನೆ ನಿಮ್ಗೆ ಯಾಕೆ ಅಲ್ವಾ? ಅಯ್ಯೋ ಮಗ ಸುಮ್ಮನಿರವ, ಸುಮ್ಮನಿರು, ಬರ್ತೀನಿ ಕತೆ. ಈ ಮನೇಲಿ ಏನೇನು ಕತೆ ಆಗದೆ ಅಂತ ದೇವಿನೇ ಕೇಳು, ಹೇಳ್ತಾಳೆ. ಬರ್ತೀನಿರು, ನಾನು ಎತ್ತಾಗ ಹೋಗೋಕ್ಕಾಗಿಲ್ಲ, ಇಲ್ಲೇ ಹಾಕುತ್ತೀನಿ ಅದು ಇದು ಅನ್ಕೊಂಡು ಹತ್ತಾಗಿತ್ತಾಗ ಹೋಗೋಕ್ಕೆ ಆಗಿಲ್ಲ ಕಣ್ಮಗ, ಏನೂ ಆಗಿಲ್ಲ. ಸರಿ ಕತೆ, ಗೊತ್ತಾಯ್ತದೆ, ಹೊರಡಿ ಮತ್ತೆ. ಇನ್ನೇನು ಬಸ್ಗೆ ಸೊಂಟೋದ್ರೆ ಏನು ಆಟ ಪಾಟ ಸಿಕ್ಕವ ಸಿಗಕ್ಕಿಲ್ವ? ಅಕಸ್ಮಾತ್ ಬಸ್ಗೆ ಸೊಂಟೋಗಿದ್ರೆ ಆಟ ಏನು ಸಿಕ್ತಿಲ್ಲ ಅಂದರೆ ವಾ ಮಗ, ವಾಪಸ್ ಬನ್ನಿ, ಏನು ಅನ್ಕೋಬೇಡಿ. ವಾತರಿಗೆ ಬೇಕಾದ್ರೆ ಎದ್ದು ಹೋಗೋಕ್ಕಾಯ್ತದೆ. ಅಟ್ಟಿಲಿ ಯಾರೂ ಇಲ್ಲ, ಕುಳ್ಳನು ಯಾರೋ ಅತ್ತಾಗ ಹೋಗವನೆ, ಇಲ್ಲ ಅಂದಿದ್ರೆ ಬಿಡ್ಸ್ಕೊಳ್ಬೋದಾಗಿತ್ತು. ರವಿ ಎತ್ತಾಗೋದ? ಯಾಕ ಬೇಡಕ ಸುಮ್ಮನಿರಿ, ಕೂಟ್ರಲ್ಲಾದ್ರೂ ಇಷ್ಟು ಜನ ಕುತ್ಕೊಳಕ್ಕಾಗ್ತದ? ಬೇಡಕ ಸುಮ್ಮನಿರಿ, ಏನು ಬೇಡ, ಬಸ್ ಸಿಗ್ತವೆ ಕತ್ತೀರಿ. ಅವ್ವ ಹೋಗಿ ಬಂದೀಯಾ? ಕಾವೇರಿನೂ ಕೇಳಿದೆ ಅಂತ ಅನ್ಬಿಡು, ಅಪ್ಪನೂ ಕೇಳಿದೆ ಅಂತ ಅನ್ಬಿಡು. ಮಗ ಬಂದಿದ್ರೆ ಆಯ್ತಿತ್ತಿಲ್ವ ನೀನುವೇ? ಯವ್ವ ಈಗ ತಾನೇ ಬಂದಿನಲ್ಲ, ಏನು ಮಾಡೋಕ್ಕೆ? ಏನು ಬೇಡಕತ್ತೆ. ಸೀತಾ ಒಡವೆಯ ಆದಷ್ಟು ಜಲ್ದಿಯೇ ಬಿಡಿಸ್ಕೊಡ್ತೀನಿ ನಾನು, ತಲೆ ಕೆಡ್ಸ್ಕೋಬೇಡ ಮಗ, ತಲೆ ಕೆಡ್ಸ್ಕೋಬೇಡ. ದುಡ್ಡು ಕಾಸು ಆಯ್ತದಲ್ಲ, ಬಿಡಿಸ್ಕೊಡುವೆ ಹೋಗು. ಅದಕ್ಕೇನಂತೆ ಒಡವೆಯಿಂದ ಏನು ಬಿಡಿಸ್ಕೊಡುವೆ ಹೋಗು, ಕಷ್ಟ ಇರ್ತದೆ ಮನ್ಸನ್ಗೆ. ನಿಂಗೆ ಯಾವಾಗ ಸರಿ ಆಯ್ತದ ಬಿಡಿಸ್ಕೊಡುವೆ. ಏನು ಎದೆ ಮೇಲೆ ನಿಂತಿದ್ದಾರ ನೀನು? ಎದೆ ಮೇಲೆ ಬಿಡಿಸ್ಕೊಡು ಬಿಡಿಸ್ಕೊಡು ಅನ್ಕೊಂಡು ಓ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ. ಕಷ್ಟ ಸುಖ ಯಾರಿಗೆ ಬರೋಕಿಲ್ಲ?
ನಾವೇ ಕಷ್ಟ ಸುಖ ಎಲ್ಲ ತಿಳಿದಿರೋರು. ಅದು ಅಲ್ದೇ ನಿಮ್ಮ ಕಷ್ಟ ಸುಖ ತಿಳ್ಕೊಂಡೆ ಅಲ್ವಾ ನಾವು ಬಂದಿರೋದು? ಹಾಂ, ನಿಮ್ಮ ಕಷ್ಟ ಸುಖ ಏನು ಅಂತ ಗೊತ್ತು. ಗೊತ್ತಿದ್ರು ನಮಗೆ ಆಡಿದ್ರೆ ಸರಿಯಾ? ತಳ್ಳಾರ್ದಾಗ ಬಿಡಿಸ್ಕೊಡು, ತಲೆ ಕೆಡ್ಸ್ಕೋಬೇಡ. ಹೆಂಗ ಆದದು ನೋಡು, ತಲೆಗೆಲ್ಲ ಕೆಡ್ಸ್ಕೋಬೇಡ ಕತೆ. ಪುಟ್ಟಿ, ತಿಮ್ಮ, ಹೋಗದ? ಹ್ಞೂ ಹೋಗದ. ಐಕ್ಲೆ ಬಂದಿರ ಮತ್ತೆ? ಅದಕ್ಕೆ ಹೋದಮ್ಮ, ಬರ್ತೀವಿ ಅಕ್ಕ, ತಾತ. ಹ್ಞೂ ಸರಿ ಕತ್ತು, ಹೋಗಿದ್ ಬನ್ನಿ, ಹುಷಾರು. ಅವನು ಹೊಟ್ಟೆ ಉರ್ಸ್ಬೇಡಿ. ಅಳಿಯ ಬೀಗರು ಎಲ್ಲ ಕಾಣ್ತಾ ಇಲ್ವಲ್ಲ, ಎತ್ತಾಗೋದ್ರು? ಮಗ, ತಲೆ ಕೆಡ್ಸ್ಕೋಬೇಡಿ, ಅವ್ರನ್ನ ಕಾಯ್ಕ ಕೂತ್ಕೊಂಡ್ರೆ ಬಸ್ಗೆ ಸೊಂಟೋಯ್ತವೆ. ಸೀತಾ ಬಂದ್ಮೇಲೆ ಹೇಳ್ತಾಳ ಕತೆ, ಓಡಿ. ಹ್ಞೂ ಸರಿ ಕನಕ, ಬರ್ತೀವಿ. ಹ್ಞೂ ಸರಿ ಕಣ್ ಮಗ, ಹುಷಾರಾಗಿ ಹೋಗಿದ್ ಬನ್ನಿ. ಐಕ್ಳು ಸುಮಾರು ದಿವಸದಿಂದ ಇಲ್ಲೇ ಇತ್ತು. ಒಸಿ ಬೇಜಾರಾಯ್ತದಂತ ನನಗಂತುವೆ ಭಾರಿ ಬೇಜಾರಾಯ್ತ ಕೂತದೆ. ಐಕ್ಳು ಬೇರೆ ಹೊಂಟೋದ್ವಲ್ಲ. ಅಕ್ಕ, ಬೀರಲ್ಲೆಲ್ಲ ಹುಡ್ಕುವೆ ತರ, ಹುಡ್ಕಿ ಹುಡ್ಕಿ ಸಾಕಾಯ್ತು ಕಣ್ ತರ. ಮನೇಲಿ ಪನೇಲಿ ಬೀರಲ್ಲಿ ಪ್ರತಿಯೊಂದು ಬಟ್ಟೆ ಎಲ್ಲ ಒದ್ರಿ ಒದ್ರಿ ಹುಡ್ಕಿವ್ನಿ, ಕಾಣ್ತಿಲ್ಲ ಕಂತಾರ. ಹಾಸಿಗೆ ದಿಂಬು ಅಂತ ಏನು ನೋಡಿಲ್ಲ, ಎಲ್ಲನೂ ಒದ್ರಾಕಿವ್ನಿ, ಎಲ್ಲ ತನು ನೋಡಿವ್ನಿ, ಇಲ್ಲ ಕಂತಾರ. ಮನೇಲೆಲ್ಲವ ಹುಡುಕ್ ಸಾಕಾಯ್ತು. ಅದು ಎಲ್ಲಿ ಹೊಂಟೋಯ್ತು ನಕ್ಲೆಸ್ ಬೇರೆಯ. ಈಗ ಅವನ್ನ ಬಿಡಿಸ್ಕೊ ಬರಕ್ಕೆ ಏನು ಮಾಡೋದು? ಅಪ್ಪನೊಟ್ಟಿಗೂ ಹೇಳಿಲ್ಲ ಗೊತ್ತಾ? ಅವ್ವ ಈಗಲೇ ಯೋಚನೆ ಮಾಡ್ತಾ ಕೂತವಳೆ. ಅವನ್ ಬೇರೆ ಹುಷಾರಿಲ್ಲ, ಆಗಾಗ ಆಸ್ಪತ್ರೆ ಕರ್ಕೊಂಡು ಸುತ್ತಬೇಕು. ಈಗ ಇದನ್ನ ಹೇಳ್ಬಿಟ್ರೆ ಅವ್ವ ಅಂತ ಎದೆ ಬಡ್ಕೊಂಡು ಸತ್ತೆ ಹೋಗ್ಬಿಡ್ತಾಳೆ ಅಷ್ಟೇ, ಇವರು ಜೈಲ್ಗೆ ಹೋಗೋರೆ ಅಂತ. ಇನ್ನು ಹೆಂಗೆ ಹೇಳಕ್ಕಾಗದ ಅಪ್ಪನ ಮನೆಗೆ ಹೋಗ್ಬಿಟ್ಟು? ಅದಕ್ಕೆ ನಾನು ಹೇಳುವಿಲ್ಲ, ಏನೂ ಇಲ್ಲ. ಇಲ್ಲಿ ಬೇರೆ ಅತ್ತೆ ಎಲ್ಲರನ್ನೂ ದುಡ್ಡು ಕೇಳ್ತಾವ್ರೆ, ಯಾರೂ ಇಲ್ಲ ಇಲ್ಲ ಅಂತ ಕೂತವ್ರೆ. ಒಬ್ರು ಕೊಡ್ತಾ ಇಲ್ಲ. ಅವ್ರ ಅಪ್ಪನೊಟ್ಟಿಗೆ ಹೋಗಿದ್ ಬಂದ್ರಂತೆ, ಅವ್ರ ತಮ್ಮನೂ ಇಲ್ಲ ಅಂತಂತೆ. ಅದಕ್ಕೆ ಆಸ್ತಿ ಪಾಲ್ ಕೇಳಿದ್ರೆ ಅದಾಗಿ ಇವ್ರನ್ನ ಬಿಡಿಸ್ಕೊ ಬಂದು ನನಗಂತೂ ತಲೆ ಕೆಟ್ಟೋಗದೆ. ಒಂದು ನಕ್ಲೆಸ್ ಇತ್ತಲ್ಲ, ಮದುವೆ ಟೈಮಲ್ಲಿ ಮಾಡಿಸ್ಕೊಟ್ಟಿದ್ದಲ್ಲ ನಮ್ಮ ಅಪ್ಪನ ಮನೇಲಿ, ಅದ್ನಾರುವೆ ಮಡ್ಬಿಡೋದಂದ್ರೆ ಅದು ಕಾಣ್ತಾ ಇಲ್ಲ ಅಂತಾರೆ. ಥೂ, ನನ್ನ ಹಣೆ ಬರ ಕೆಟ್ಟೋಗ್ಬಿಟ್ಟದೆ ಕಂತಕೋ. ಈಗ ನೆಟ್ಟಿಗಿಲ್ಲ ನನ್ನ ಹಣೆ ಬರ, ಯಾಕೆ ಹೇಳ್ಕಂಡು? ಥೂ, ನಿಂದೆ ಸರಿ ಕಂತಕೋ. ನೆಟ್ಗಿರೋ ಗಂಡಾಗಿರ್ಬೇಕು, ಇಲ್ಲ ಅಪ್ಪನ ಮನೇಲಿ ಚೆನ್ನಾಗಿರ್ಬೇಕು, ಇಲ್ಲ ಗಂಡನ ಮನೇಲಿ ಚೆನ್ನಾಗಿರ್ಬೇಕು. ಎಲ್ಲೂ ನೆಟ್ಗಿಲ್ಲ. ಏನು ಮಾಡೋದು ನನ್ನ ಹಣೆ ಬರನೇ? ಇಷ್ಟು ಯೋಚನೆ ಮಾಡಿ ಯೋಚನೆ ಮಾಡಿ ನನಗೂ ಸಾಕಾಗೋಯ್ತು. ಎಷ್ಟು ಹುಡುಕ್ತೆ ಗೊತ್ತಾರ, ಆವತ್ತಿಂದ ಹುಡುಕ್ತಾನೆ ಅವನೇ, ಹುಡುಕ್ತಾನೆ ಅವನೇ, ಎಲ್ಲಿ ಹುಡುಕರು ಸಿಗ್ತಾ ಇಲ್ಲ ಕಂತಾರ. ಯಾಕ ಅಲ್ಲೇ ಇರ್ತದೆ ನೋಡು, ನೀ ತಲೆ ಕೆಡ್ಸ್ಕೋಬೇಡ, ಅವತ್ತು ನಿಧಾನವಾಗಿ ಹುಡುಕ್ ನೋಡು. ಇಲ್ಲ ನಿಮ್ಮ ಅಪ್ಪನಟ್ಟಿಗೆ ಹೋಗಿದ್ದಲ್ಲ, ಅಲ್ಲಿ ಬುಟ್ಕಿಟ್ಟು ಬಂದ? ಅಯ್ಯೋ ಇಲ್ಲ ಕಂತಾರ, ನಾನೇ ಅಪ್ಪನಟ್ಟಿಂದ ಬರೋ ಹೊತ್ತಲ್ಲಿ ನಾನೇ ಮಕ್ಳೆ ಸಾಕೊಂಡು ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟು ಇಲ್ಲೇ ಕಳೆದ್ಬಿಟ್ಟು ಮಡ್ಗಿವ್ನಿ. ಎಲ್ಲಿಗೆ ಹೋದದು ತಾರ, ಎತ್ತವಕ್ಕೆ ಹೋದದು ಹೇಳು. ಅದಕ್ಕೆ ನನ್ಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ಕಾಸಿದ್ರು ಕೊಡು ತಾರ. ಇವನಿಗೆ ಮೈಸೂರಿಗೆ ಏನಾದ್ರು ಹೇಳ್ಬಿಟ್ಟು ಒಂದು 20,000 ನರುವೆ. ಈಗ ಎಲ್ಲೂ ಇಲ್ಲ, ಆದ ತಕ್ಷಣ ಕೊಡ್ತೀನಿ. ಒಳಗಡೆ ಸಿಕ್ಕಿದ ತಕ್ಷಣ ಮಡಗ್ಬಿಟ್ಟು ನಿಂಗೆ ಕೊಡ್ತೀನಿ. ಹೆಂಗಾರು ಸಹಾಯ ಮಾಡು ತಾರ. ಈಗ ದುಡ್ಡಿಲ್ಲ ನಮ್ಮ ತಗುವೆ. ನಿಮ್ಮ ಬಾವನ ಹೆಂಗೆ ಬಿಡ್ಸ್ಕೊಬರ್ಬೇಕು ಅಂತ ನಂಗೆ ಒಂದು ಗೊತ್ತೈತಿಲ್ಲ ಕಂತಾರ. ಅಲ್ಲ ಕನಕ, ನೀನು ಇಷ್ಟು ಕಷ್ಟದಲ್ಲಿದ್ದಿದ್ದಿ, ನನ್ನ ಇದ್ದಿದ್ರೆ ನಾನು ಕಾಸು ಕೊಡ್ತಿದ್ದಿಲ್ವಾ? ನೀನು ಕೇಳೋದೆ ಬೇಡ ಕನಕ, ನಾನೇ ತಕೋ ಅಂತ ಕೊಟ್ಬಿಡಿವನಿ. ಇಲ್ಲಿ ಎಲ್ಲಿಂದ ಬಂದದಕ್ಕ ಕಾಸು ಹೇಳು? ನಿನ್ನ ಮೈದಿಗೂ ಸ್ವಲ್ಪ ದಿವಸದಿಂದ ಕೆಲ್ಸಕ್ಕೆ ಹೋಯ್ತವ್ರೆ, ಸಂಬಳನೂ ಆಗಿಲ್ಲ. ಅದು ಅಲ್ದೇ ಬಾಡಿಗೆ ಬೇರೆ ಕಟ್ಟಬೇಕು. ಎತ್ತಗೂ ಇಲ್ಲ ಕನಕ ಕಾಸು. ಇದ್ದಿದ್ರೆ ನಾನು ಕೊಡ್ತಿದ್ದಿಲ್ವಾ ತಾರ? ಅದೇ ಮಹೇಶನ್ ಫ್ರೆಂಡ್ ಅದು ಯಾರೋ ಅವರಲ್ಲ, ಅವ್ರ ತವರು ಕೇಳ್ಬಿಟ್ಟು ಇಸ್ಕೊಡು.
ಮಹೇಶನ್ಗೆ ಹೇಳ್ಬಿಟ್ಟು ಬೇಕಾದ್ರೆ ಫೋನ್ ಮಾಡಿ ಕೇಳ್ತೀನಿ ಮಹೇಶನ್ಗೆ. ನೀನೊಂದು ಮಾತು ಹೇಳಿ ನೋಡು, ಆದರೆ ಈಸ್ಕೊಡು. ಕಷ್ಟ ಕಾಲದಲ್ಲಿ ಸಂಬಂಧಿಕರು ಅಣ್ಣ ತಮ್ಮಂದಿರು ಸಹಾಯ ಮಾಡ್ತಾರೆ, ಇನ್ಯಾರು ಮಾಡೋರು? ಹೇಳು, ನಾನು ಯಾವತ್ತಾರು ನಿನ್ನ ಕೇಳಿದ್ನ ಇಲ್ಲಿ ಗಂಟವ? ಏನಾರುವೆ ಮಾಡುತ್ತಾರ ನಿನ್ನ ದಮ್ಮಯ್ಯಕಂತಾರ, ಬೇಕಾದ್ರೆ ನಿನ್ನ ಕಾಲ್ಗೆ ಬಿದ್ದುಬಿಡ್ತೀನಿ. ನನ್ನ ತಂಗಿಗಿಂತ ಹೆಚ್ಚಾಗೈತಿ, ಇದು ಎಲ್ಲೂ ಕಾಸಿಲ್ಲಕಂತಾರ, ನಾವು ನೋಡಕ್ಕೂ ಹೋಗಿಲ್ಲಕಂತಾರ. ಅಲ್ಲ ಕನಕ, ನೀನಷ್ಟು ಆಸೆ ಮಾಡ್ತಿದ್ದಿ, ನಮ್ಮ ಬಾವ ಯಾಕೆ ಕಲ್ತ್ಕೊಂಡಿದ್ದದು ದುರ್ಬುದ್ಧಿಯ ಏನು ಗೊತ್ತಾಯ್ಕಿಲ್ವಾ? ಥೂ, ನಾನೆಲ್ಲ ಒಳ್ಳೆ ಮನ್ಸು ಅಂತ ಅನ್ಕೊಂಡಿದ್ದೆ, ಈ ಥರ ಅಂತ ನಿಜವಾಗ್ಲೂ ಗೊತ್ತಿದ್ದಿಲ್ಲ ಕಂತಕೋ. ಅಲ್ಲ, ಅಮ್ಮನ ಸಾಯಿಸ ಮಟ್ಟಿಗೆ ಏನು ಕಿವುಡಮ್ಮನ ಬುದ್ಧಿ ನಿಂಗೆ ಗೊತ್ತೇ ಇಲ್ವಾ ಮೊದಲೇ? ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಕ್ಷಮಿಸಕ್ಕಿಲ್ಲ, ಅಂಥದ್ರಲ್ಲಿ ಸಾಯಿಸ ಮಟ್ಟಕ್ಕಂದ್ರೆ ಅಯ್ಯಪ್ಪ, ಕಿವುಡಮ್ಮನ ಬುದ್ಧಿ ಗೊತ್ತು ಕಂತಕೋ ನಮಗೆಲ್ಲವ. ಸುಮ್ಮನೆ ಕಿವುಡಮ್ಮನ ಬಗ್ಗೆ ಏನು ಮಾತಾಡೋದು ಬೇಡ, ಏನು ಬೇಡ ಕಣಕ್ಕ. ನೋಡ್ತೀನಿ ಕನಕ, ಗ್ಯಾರಂಟಿ ಅಂತ ಕಟ್ಕೋಬೇಡ. ಒಂದು ಮಾತು ಕೇಳಿ ನೋಡ್ತೀನಿ, ಕೊಟ್ಟರೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನಮ್ಮ ತಮ್ಮ ಒಂದು ರೂಪಾಯಿ ಇಲ್ಲ ಕನಕ. ತರ ನಿನ್ಗೆ ಗೊತ್ತಿರೋರ್ತಾವ ಯಾರ ತವರು ಕೇಳಿ ನೋಡು ತರ. ಯಾಕ ಯಾರನ್ನ ಕೇಳನಕ? ನನಗೆ ಗೊತ್ತಿರೋರೆಲ್ಲ ನಿನಗೂ ಗೊತ್ತು, ಅವರೆಲ್ಲ ದುಡ್ಡು ಕಾಸು ಮಡಿಕ ಕೂತಿದಾರಕ್ಕ. ಈ ಟೈಮಲ್ಲಿ ಯಾರು ತವಿದಕ್ಕ ದುಡ್ಡು ಕಾಸು? ಚೆನ್ನಾಗಿ ಕೇಳಿದೆ, ಇದ್ದಿದ್ರೆ ನಾನು ಆಗಲೇ ಕೊಡ್ತಿದ್ದೆ ಕನಕ. ಇಲ್ಲ ಕನಕ, ಬೇಜಾರು ಮಾಡ್ಕೋಬೇಡ, ಅವ್ರನ್ನ ಒಂದ್ಸಲ ಕೇಳಿ ನೋಡ್ತೀನಿ. ಫ್ರೆಂಡ್ ಬರ್ತಾರಲ್ಲ ನಿಮ್ಮ ಮೈದನ್ ಫ್ರೆಂಡು, ಅವ್ರನ್ನ ಕೊಟ್ಟರೆ ಬೇಕಾದ್ರೆ ನಾನು ಕೊಡ್ತೀನಿ, ಇಲ್ಲಾಂದರೆ ಮಾತ್ರ ಬೇಜಾರು ಮಾಡ್ಕೋಬೇಡ. ಸರಿಯಾಗಿ ಊಟ ಗೀಟ ಮಾಡ್ಕೊಂಡಿರು. ಬಾವ ಏನು ಚೆನ್ನಾಗೇ ಇರ್ತದೆ ಕತೆ. ಬಾವ ಯಾವುದಕ್ಕೂ ತಲೆ ಕೆಡ್ಸ್ಕೊಳಕಿಲ್ಲ. ಇಲ್ಲಿಗೆ ಬಂದರೆ ಕೆಲಸ ಮಾಡ್ಬೇಕಾಯ್ತದೆ, ತಂದಾಕ್ಬೇಕಾಯ್ತದೆ ಅಂದ್ಬಿಟ್ಟು ಅಲ್ಲೇ ಚೆನ್ನಾಗಿರ್ಬೇಕು. ಅಮ್ಮ ಏನಂತ ಅದಕ್ಕೆ ಜೈಲ್ಗೆ ಹಾಕಿರೋದಕ್ಕೆ? ಮನೇಲಿ ನಾನು ಅತ್ತೆ ಇಬ್ಬರೇ ಥರ ಹೊಡೆದಾಡ್ತಿರೋದು. ಇನ್ನು ಮಾವ ಅಮ್ಮ ಕುಳ್ಳಾಗ್ಲಿ ಪ್ರತಿಯೊಬ್ಬರು ಇದಕ್ಕೆ ಸಂಬಂಧನೇ ಇಲ್ಲ, ಮನೇಲಿ ಏನೂ ಆಗಿಲ್ಲ ಅನ್ನಂಗೆ ತಂಪಾಡ್ತಾವು. ಹೊಲ್ಕ್ ಹೋಗೋದು, ಹೊಸ ಮೇಯ್ಸ್ಕೊಬರೋದು, ಹಾಲು ಹಾಕೊಳ್ಳೋದು ಹಂಗೆ ಕೂತವ್ರೆ. ನಮಗಂತೂ ಸಾಕು ಸಾಕಾಗೋಗದೆ, ಎತ್ತ ಹೊಡೆದಾಡ್ಬೇಕು ಏನೋ ಒಂದು ಗೊತ್ತಾಯ್ತಿಲ್ಲ ನನಗೆ. ಸರಿ ಕನಕ, ಆಮೇಲೆ ಫೋನ್ ಮಾಡೋಣ ಮತ್ತೆ. ನಿನ್ನ ಮೈದ ಬತ್ತು ಹೊಸಿ ಟೀ ಕಾಯಿಸ್ಕೊಡ್ತೀನಿ. ಸರಿ ಕಂತಾರೆ, ಸರಿ. ಯಾವ್ದೋ ಫೋನ್ ಮಾಡಿ ಹೇಳಮ್ಮ ಕೇಳ್ಬಿಟ್ಟು, ಆಮೇಲೆ ಮರ್ತ್ಗಿರ್ತ್ಬಿಟ್ಟು. ಏ, ಇಲ್ಲ ಕನಕ, ಮಾಡ್ತೀನಿ ಬಿಡು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.